ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ನಾಳೆ ತಾಜಾ ಅಪ್ಡೇಟ್ ನಿಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ. ಹೌದು, ನೀವು ನಂಬೋದಿಲ್ಲ, ನಾಳೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ₹4000 ಹಣ ಬರಲಿದೆ. ಈಗ ಬಹಳ ಜನರಿಂದ ಒಂದೇ ಪ್ರಶ್ನೆ ಬರುತ್ತಿದೆ, 21ನೇ ಮತ್ತು 22ನೇ ಕಂತು ಯಾವಾಗ ಬರುತ್ತೆ ಅಂತ. ನಿಮ್ಗೆಲ್ಲರಿಗೂ ಕೂಡ ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂತು. ಮತ್ತು ಯಾರಿಗೆ ಮೊದಲಿಗೆ ಬರುತ್ತೆ, ಯಾವ ಜಿಲ್ಲೆಗಳಿಂದ ಪ್ರಾರಂಭವಾಗಲಿದೆ ನೋಡಿ, ಹಂತ ಹಂತವಾಗಿ ಇದು ಬರ್ತಾ ಇರುವಂತದ್ದು. 3 ಹಂತದಲ್ಲಿ ನಿಮಗೆ ಜಮೆ ಆಗ್ತಾ ಇದೆ. ನಾಳೆ ಯಾವ ಒಂದು ಮೊದಲನೆಯ ಹಂತದಲ್ಲಿ, ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಬರುವಂತಹ ಎಲ್ಲ ಜಿಲ್ಲೆಗಳ ಲಿಸ್ಟ್ ಅನ್ನು ನೋಡ್ತಾ ಹೋಗೋಣ. ಮತ್ತು ಬಂದಿರುವ ಒಂದು ಎಲ್ಲಾ ಮಾಹಿತಿಗಳ ಪ್ರಕಾರ ಈಗಾಗಲೇ ಕೆಲವು ಜಿಲ್ಲೆಗಳಿಗೆ ಒಟ್ಟಿಗೆ ₹4000 ಹಣ ಕ್ರೆಡಿಟ್ ಆಗಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಲಿಸ್ಟ್ ಇದೆ, ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಮುಂದಿನ ದಿನಗಳಲ್ಲಿ ಯಾವ ಜಿಲ್ಲೆಗಳಿಗೆ ಬರುತ್ತದೆ ಮತ್ತು ನೀವು ಹೇಗೆ ಚೆಕ್ ಮಾಡೋದು ಎಂಬುದನ್ನ ಎಲ್ಲವನ್ನೂ ಕೂಡ ತಿಳಿಸಿಕೊಡ್ತವೆ. ನೋಡಿ, ಕಳೆದ ತಿಂಗಳಿನಿಂದಲೇ ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಕಂತುಗಳ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿತ್ತು. ಸರ್ಕಾರ ಈಗ ಹೊಸ ಫಂಡ್ ಬಿಡುಗಡೆ ಮಾಡಿದ್ದು ಪಾವತಿಯನ್ನ ಹಂತ ಹಂತವಾಗಿ ಮಾಡುತ್ತಿದೆ. ಮೊದಲು ಡಿಬಿಟಿ ಪ್ರಕ್ರಿಯೆ ಪೂರ್ಣಗೊಂಡ ಜಿಲ್ಲೆಗಳ ಮಹಿಳೆಯರಿಗೆ ಹಣ ಬರುವುದು ಆರಂಭಿಸಲಾಗಿದೆ. ವೀಕ್ಷಕರೇ, ಕಂಪ್ಲೀಟ್ ಮಾಹಿತಿಯನ್ನ ಕಂಟಿನ್ಯೂ ಮಾಡೋಣ. ನೋಡಿ ವೀಕ್ಷಕರೇ, ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಯಾಕಂತಂದ್ರೆ ನಾವು ನಿಮಗೆ ಕೇವಲ ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳು ಮತ್ತೆ ನಿಮಗೆ ಬೇಡದೇ ಇರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ವೀಕ್ಷಕರೇ, ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾನೇ ಒಂದು ಮೋಟಿವೇಶನಲ್ ಆಗಿರುತ್ತೆ. ನೋಡಿ, ನಿಮ್ಮ ಒಂದು ಲೈಕ್ ಪ್ರಕಾರ ನಾನು ಅನ್ಕೊಂತಾನೆ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಎಷ್ಟು ಜನ ಕಾಯ್ತಾ ಇದ್ದೀರೋ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಬ್ಯಾಂಕ್ಗಳಲ್ಲಿ ಕೆವೈಸಿ ಸರಿಯಾಗಿ ಇದ್ದವರು ಈ ಮೊದಲನೆಯ ಒಂದು ಆದ್ಯತೆಯನ್ನ ಒಳಪಟ್ಟಿರ್ತಾರೆ ಮತ್ತು ಮೊದಲ ಡಿಬಿಟಿ ಪ್ರಕ್ರಿಯೆ ಪೂರ್ಣಗೊಂಡ ಜಿಲ್ಲೆಗಳ ಒಂದು ಮಹಿಳೆಯರಿಗೆ ಮೊದಲನೆಯದಾಗಿ ಹಣ ಬರುತ್ತೆ. ಮತ್ತು ಆಧಾರ್ ಬ್ಯಾಂಕ್ ಸೀಡಿಂಗ್ ಮತ್ತು NPCI mapping ಸರಿಯಾದವರಿಗೆ ಇಲ್ಲಿ ಮೊದಲನೆಯ ಹಂತದಲ್ಲಿ ಹಣ ಬರುತ್ತೆ ಮತ್ತು ಉಳಿದವರಿಗೆ ಇಲ್ಲಿ ಮೊದಲನೆಯ ಹಂತದಲ್ಲಿ ಯಾರ್ಯಾರಿಗೆ ಹಣ ಬರುತ್ತೆ ಅದು ಇವರಿಗಾಗಿರುತ್ತೆ. ಇನ್ನು ಉಳಿದವರಿಗೆ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ನೋಡಿ, ನಾನು ಹೇಳಿದೆ, ಇದು ಹಬ್ಬದಂದು ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವತ್ತು ಒಂದೇ ದಿನ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರೋದಿಲ್ಲ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಾನು ಹೇಳುವಂತಹ ಈ ಜಿಲ್ಲೆಗಳಿಗೆ ನಾಳೆ ಬರುತ್ತೆ, ಉಳಿದಂತಹ ಜಿಲ್ಲೆಗಳಿಗೆ ಮತ್ತೆ ನಿಮಗೆ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹಂತ ಹಂತವಾಗಿ. ನೋಡಿ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಏನಂತಂದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ವಿಶೇಷವಾಗಿರುತ್ತೆ. ನೋಡಿ, ನಿಮ್ಮ ಒಂದು ಮೊಬೈಲ್ಗೆ ಬಂದಿರುವಂತಹ ಮೆಸೇಜ್ ಹೇಗಿರುತ್ತೆ, dear customer, your account has been credited with 4000 on ಅಂತ ಡೇಟ್ ಹಾಕ್ಬಿಟ್ಟು ಅಂಡರ್ the Gruhalakshmi scheme ಅಂತ ಹಾಕ್ಬಿಟ್ಟು ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ತೋರಿಸುತ್ತೆ. ಈ ರೀತಿ ನಿಮಗೆ ಒಂದು ಟೆಕ್ಸ್ಟ್ ಮೆಸೇಜ್ ಬರುತ್ತೆ. ನಾಳೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಹಣ ಬಂದಿದವರು ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ. ನಿನ್ನೆ ಯಾರ್ಯಾರೆಲ್ಲ ಕಾಮೆಂಟ್ ಮಾಡಿದ್ರು ನಿಮ್ಗೆಲ್ಲರಿಗೂ ಕೂಡ thank you so much. ನೋಡಿ, ನಿಮ್ಗೇನಾದ್ರೂ ಹಣ ಬಂದಿದ್ದರೆ, ನಿಮ್ಮ ಒಂದು ಹಣ ಖಚಿತವಾಗಿ ಜಮೆ ಆಗಿದ್ರೆ ಈ ರೀತಿ ಮೆಸೇಜ್ ಬರುತ್ತೆ. ಮತ್ತು SMS ಬರದೇ ಇದ್ರೂ ಕೂಡ ಪಾಸ್ಬುಕ್ ಅಪ್ಡೇಟ್ ಅಥವಾ UPI ಮೂಲಕ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿ. ಮತ್ತು ಬ್ಯಾಂಕ್ ಹಾಲಿಡೇ ಅಥವಾ ಟೆಕ್ನಿಕಲ್ ಡಿಲೇ ಇದ್ರೆ SMS ಕೆಲವೊಮ್ಮೆ ತಡವಾಗಿ ಬರುತ್ತೆ. ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇವತ್ತು ಅಂತಂದ್ರೆ ಇವತ್ತು ಬೆಳಿಗ್ಗೆಯಿಂದ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬರುವಂತಹ ಒಂದು ಸಂಭವನೀಯತೆ ಇತ್ತು. ಕೆಲವೊಬ್ರು ಕಾಮೆಂಟ್ ಮಾಡಿದ್ರು ಹಣ ಬಂದಿದೆ ಅಂತ. ನೋಡಿ, ನಿಮ್ಗೂ ಕೂಡ ಹಣ ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮಾಡಿ. ನೋಡಿ, ಇಲ್ಲಿ ಬೆಂಗಳೂರು ಮತ್ತು ಅನೇಕ ಜಿಲ್ಲೆಯ ಒಂದು ಫಲಾನುಭವಿಗಳಿಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಮತ್ತು ನಿಮಗೆ ಯಾವಾಗ ಬರುತ್ತೆ ಎಲ್ಲವನ್ನು ಕೂಡ ತಿಳಿಸಿಕೊಡ್ತೇನೆ. ನೋಡಿ, ಇಲ್ಲಿ ಕಾಮನ್ ಇಶ್ಯೂ ಅಂಡ್ ಸೊಲ್ಯೂಷನ್ಸ್ ಅಂತ ಹೇಳಲಾಗಿದೆ ಸರ್ಕಾರದಿಂದ. ಏನಂತಂದ್ರೆ ಬ್ಯಾಂಕ್ ಖಾತೆ ಇಲ್ಲಿ ಡಾರ್ಮೆಂಟ್ ಆಗಿರುವುದು ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಸರಿಯಾಗಿರುವುದಿಲ್ಲ, ಇದರಿಂದ ನಿಮಗೆ ಹಣ ಬರೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು NPCI seeding ತಪ್ಪಾಗಿದ್ರೆ ನಿಮಗೆ ಹಣ ಬರೋದಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ನಿಮ್ಮ ಒಂದು NPCI ಅನ್ನ ಸೀಡಿಂಗ್ ಮಾಡಿಸಿದ ನಂತರ ಬ್ಯಾಂಕ್ನಲ್ಲಿ ಅಪ್ಡೇಟ್ ಮಾಡಿಸಬೇಕು ಅಂದ್ರೆ ಮಾತ್ರ ನಿಮಗೆ ಈ ₹4000 ಹಣ ಸಿಗುತ್ತೆ. ಮತ್ತು ಹಳೆಯ ಮೊಬೈಲ್ ನಂಬರ್ SMS ಬರದೇ ಇರಬಹುದು, ಆದರೆ ಹಣ ಕ್ರೆಡಿಟ್ ಆಗಿರುತ್ತೆ. ಒಂದ್ಸರಿ ಚೆಕ್ ಮಾಡಿ. ಮತ್ತು ತಪ್ಪಾದ IFSC ಅಥವಾ ಅಕೌಂಟ್ ನಂಬರ್ ಇದ್ರೆ, ಅಥವಾ ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಏನ್ ಮಾಡುತ್ತೆ ಅಂತಂದ್ರೆ ಕೆಲವೊಮ್ಮೆ IFSC ಕೋಡ್ನ ಚೇಂಜ್ ಮಾಡುತ್ತೆ, ಈ ಕಾರಣದಿಂದ ನಿಮಗೆ ಹಣ ಬರೋದಿಲ್ಲ. ಒಂದ್ಸರಿ ಎಲ್ಲವನ್ನು ಕೂಡ ಚೆಕ್ ಮಾಡ್ಕೊಂಡು ಇಟ್ಕೊಂಡಿರಿ. ಯಾಕಂತಂದ್ರೆ ನಿಮಗೆ ಈ ₹2000 ಹಣ ಎಷ್ಟೊಂದು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿದೆ. ನೋಡಿ, ನೀವು DBT ಸಮಸ್ಯೆ ಎದುರಿಸುತ್ತಿದ್ದೀರಂತಂದ್ರೆ ಗ್ರಾಮ ಪಂಚಾಯಿತಿ ಅಥವಾ ಬ್ಯಾಂಕ್ ಖಾತೆಗೆ ಸಂಪರ್ಕಿಸಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಸ್ನೇಹಿತರೆ. ಇದು ಇಂದಿನ ಸಂಪೂರ್ಣ ಮಾಹಿತಿಯಾಗಿದೆ. ನೋಡಿ, ನೀವು ಯಾವ ಒಂದು ಕಂತಿನ ಹಣವನ್ನ ಕೊನೆಯದಾಗಿ ಪಡ್ಕೊಂಡಿದ್ದೀರಾ ಅಂತಂದ್ರೆ 20ನೇ ಕಂತಿನ ಹಣವನ್ನ ಕೊನೆಯದಾಗಿ ಪಡ್ಕೊಂಡಿದ್ದೀರಿ. ಆದ್ರೆ ನಿಮ್ಗೆಲ್ಲರಿಗೂ ಕೂಡ ಇವಾಗ ಸಿಹಿ ಸುದ್ದಿ ಏನಂತಂದ್ರೆ 21ನೇ ಕಂತು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗೋದ್ರ ಜೊತೆಗೆ 22ನೇ ಕಂತಿನ ಹಣನೂ ಕೂಡ ಜಮೆ ಆಗ್ತಾ ಇರುವಂತದ್ದು. ಎರಡೂ ಕಂತುಗಳ ಹಣನೂ ಸೇರಿ ಒಟ್ಟಿಗೆ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ನೋಡಿ, ಯಾವ ಯಾವ ಜಿಲ್ಲೆಗಳಿಗೆ ಇದು ಬರ್ತಾ ಇದೆ ಅಂತಂದ್ರೆ ಆ ಒಂದು ಜಿಲ್ಲೆಗಳ ಲಿಸ್ಟ್ ಏನಿದೆ ಅದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಆ ಒಂದು ಉದ್ದೇಶದಿಂದ ದಯವಿಟ್ಟು ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ. Because ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ನಮ್ಮ ಕೆಳಗಡೆ ವಾಟ್ಸ್ಆಪ್ ಚಾನಲ್ ಇರುತ್ತೆ, ಜಾಯ್ನ್ ಆಗಿ. ನನ್ನ ಜಿಲ್ಲೆಗಳ ಲಿಸ್ಟ್ ಏನಾದರೂ ಅಪ್ಡೇಟ್ ಆದರೆ ತಕ್ಷಣ ಅದರಲ್ಲಿ ಹಾಕ್ತಾ ಇರ್ತಾನೆ. ನೋಡಿ, ನೆಕ್ಸ್ಟ್ ವಿಡಿಯೋ ತುಂಬಾ ಬೇಗನೆ ಬರುತ್ತೆ, ಅದರಲ್ಲಿ ಜಿಲ್ಲೆಗಳ ಲಿಸ್ಟ್ ಇರ್ತವೆ. ನೋಡಿ, ಒಂದು ಸರಿಯಾದಂತಹ ಮಾಹಿತಿಯನ್ನು ತಿಳ್ಕೊಳ್ಳಿ. ಅನೇಕ ರೀತಿಯ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಂಡು ಅದು ಮಾಡಬೇಕು, ಇದು ಮಾಡಬೇಕು, ಇವಾಗ ಬರುತ್ತೆ ಅವಾಗ ಬರುತ್ತೆ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈ ಒಂದು ವಿಡಿಯೋದಲ್ಲಿ ಏನೇನು ಹೇಳಿದ್ದೇನೆ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ₹4000 ಹಣ ಬರುತ್ತೆ. ಮತ್ತು ಇದು ಒಂದು ನಮ್ಮ ಒಂದು ಪ್ರಾದೇಶಿಕ ಹಬ್ಬದ ಪ್ರಯುಕ್ತ, ಈ ಒಂದು ಹಬ್ಬ ಏನಿದೆ ಅಲ್ಲ, ಈ ವೇಳೆ ಈ ಹಣ ನಿಮ್ಮ ಒಂದು ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಸರ್ಕಾರದಿಂದ ಮಹಿಳೆಯರಿಗೆ ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಏನೇ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಅನ್ನು ಮಾಡಿ ಮತ್ತು ದಯವಿಟ್ಟು ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ. Thank you.